ಕನಕದಾಸರ ಶಿಕ್ಷಣ ಸಮಿತಿಯ ವತಿಯಿಂದ ಬೆಳಗಾವಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶಿಕ್ಷಣ ಮಹಾವಿದ್ಯಾಲಯ ಸೆಪ್ಟೆಂಬರ್ ಮೂವತ್ತರಂದು ಕಾಕತಿ ಗ್ರಾಮದಲ್ಲಿ ಶ್ರೀ ಸಿದ್ದೇಶ್ವರ ದೇವಸ್ಥಾನದ ಆವರಣದಲ್ಲಿ ಪೌರತ್ವ ತರಬೇತಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಮುಂಜಾನೆಯ ಸಮಯದಲ್ಲಿ ಸಿಟಿಸಿ ಶಿಬಿರದಲ್ಲಿ ಧ್ವಜಾರೋಹಣ ಮಾಡುವ ಮೂಲಕ ಬೆಳಗಿನ ಉದ್ಘಾಟನೆ ಸಮಾರಂಭವನ್ನು ಅತಿಥಿ ಸ್ವಾಗತದೊಂದಿಗೆ ಸೌಮ್ಯ ಪಾಟೀಲ್ ರವರು ನೆರವೇರಿಸಿಕೊಟ್ಟರು. ಉದ್ಘಾಟನೆ ಸಮಾರಂಭದಲ್ಲಿ ಮುಖ್ಯ ಅತಿಥಿ ಡಾಕ್ಟರ್ ಬಿ ಎಸ್ ನಾವಿ ಸರ್ ಆಗಮಿಸಿದ್ದು, ಅಧ್ಯಕ್ಷತೆ ಡಾಕ್ಟರ್ ಬಿ ಜಿ ಧಾರವಾಡ ಸರ್ ಹಾಗೂ ಗುರುವಂದನೆ ಮತ್ತು ಪ್ರಶಿಕ್ಷಣಾರ್ಥಿಗಳು ಭಾಗವಹಿಸಿದ್ದರು. ಅತಿಥಿ ಉಪನ್ಯಾಸಕರ ಅಶ್ವಿನಿ ರಾಗುಗವಾಡ ಪ್ರಶಿಕ್ಷಣ ನಿರೂಪಣೆ ಮಾಡುವ ಮೂಲಕ ಪ್ರಾರಂಭಿಸಲಾಯಿತು. ಉಪನ್ಯಾಸಕರಾದ ಹಾಗೂ ನ್ಯಾಯವಾದಿಗಳಾದ ಶ್ರೀಮತಿ ಶಿಲ್ಪಾ ಗೋಡಿಗೌಡರವರು ಕಾನೂನು ಅರಿವು ಮೂಡಿಸುವ ಮಾತನಾಡಿದರು. ಉಪನ್ಯಾಸಕರಾದ ಶ್ರೀ ಸದಾನಂದ ಎಂ ಪಾಟೀಲ್ ಹಾಗೂ ಕಾಲೇಜು ಪ್ರಾಧ್ಯಾಪಕರಾದ ಡಾಕ್ಟರ್ ಜಿ ಎಂ ಸುಣಗಾರ್ ಅವರು ಅಧ್ಯಕ್ಷತೆ ವಹಿಸಿದ್ದರು. ಶಿಕ್ಷಣದಲ್ಲಿ ಮಹಿಳೆಯರ ಪಾತ್ರದ ಕುರಿತು ಉಪನ್ಯಾಸವನ್ನು ಶ್ರೀಮತಿ ಸುಜಾತಾ ಪೈ ರವರು ನಡೆಸಿಕೊಟ್ಟರು. ಡಾಕ್ಟರ್ ಬಿ ಎ ನರಸಗೌಡ ಮೇಡಂ ರವರು ಅಧ್ಯಕ್ಷತೆಯ ಸ್ಥಾನವನ್ನು ಅಲಂಕರಿಸಿದ್ದರು. ಸಂಜೆಯ ಸಮಯದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು.
ಇವತ್ತು ನಾವು ನಮ್ಮ ಕಾಲೇಜಿನ ಎರಡನೇ ವರ್ಷದ ಬಿ ಇ ಡಿ ಪ್ರಶಿಕ್ಷಣಾರ್ಥಿಗಳಿಗೆ ಪ್ರತಿ ವರ್ಷದಂತೆ ಆ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿಯ ಬಿ ಇ ಡಿ ಪಠ್ಯಕ್ರಮ ಹಾಗೂ ಪಠ್ಯವಸ್ತುವಿನ ನಿರ್ದೇಶನದಂತೆ ಆ, ಪ್ರತಿ ವರ್ಷ ಸೆಕೆಂಡ್ ಇಯರ್ದವರಿಗೆ ಈ ವಾರ್ಷಿಕವಾಗಿ ಪೌರತ್ವ ತರಬೇತಿ ಶಿಬಿರವನ್ನು ಆಯೋಜನೆ ಮಾಡಲಾಗ್ತದೆ. ಆ ನಿಟ್ಟಿನಲ್ಲಿ ಈ ವರ್ಷ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶಿಕ್ಷಣ ಮಹಾವಿದ್ಯಾಲಯದ ಎರಡನೇ ವರ್ಷದ ಪ್ರಶಿಕ್ಷಣಾರ್ಥಿಗಳನ್ನು ನಾವು ಕರ್ಕೊಂಡು ಆ, ಬೆಳಗಾವಿ ಹತ್ತಿರದ ಕಾಕತಿ ಗ್ರಾಮದ ಶ್ರೀ ಇತಿಹಾಸ ಪ್ರಸಿದ್ಧ ಶ್ರೀ ಸಿದ್ದೇಶ್ವರ ದೇವಸ್ಥಾನದ ಆವರಣದಲ್ಲಿ ಹಾಗೂ ಇತಿಹಾ ಐತಿಹಾಸಿಕ ಪ್ರಸಿದ್ಧಿಯನ್ನು ಪಡೀಲಿಕ್ಕೆ ಕಾರಣ ಅಂತಂದರೆ ರಾಣಿ ಚೆನ್ನಮ್ಮಳ ಸಮಾಧಿ ಸ್ಥಳದಲ್ಲಿ ನಾವು ಮೂರು ದಿನಗಳ ಈ ಪೌರತ್ವ ತರಬೇತಿ ಶಿಬಿರವನ್ನು ಆಯೋಜನೆ ಮಾಡಿದ್ದೇವೆ. ಪೌರತ್ವ ತರಬೇತಿ ಶಿಬಿರವನ್ನು ವಿಶ್ವವಿದ್ಯಾಲಯದ ನಿರ್ದೇಶನಂತೆ ಪ್ರತಿ ವರ್ಷ ಆ, ನಾವು ಈ ಎರಡನೇ ವರ್ಷ ಅಥವಾ ಸೀನಿಯರ್ ಹಂತವನ್ನು ತಲುಪಿರ್ತಕ್ಕಂಥ ಬಿ ಡಿ ಪ್ರಶಿಕ್ಷಣಾರ್ಥಿಗಳಿಗೆ ಮಾಡಲಾಗ್ತದೆ. ಇದರ ಉದ್ದೇಶ ಆ, ವಿದ್ಯಾರ್ಥಿ ಪ್ರಶಿಕ್ಷಣಾರ್ಥಿಗಳಿಗೆ ಈ ಸಾಮುದಾಯಿಕ ಶಿಸ್ತು, ಸಾಮುದಾಯಿಕ ಅರಿವು, ಆಮೇಲೆ ಸಮುದಾಯದ ಜೊತೆಯಲ್ಲಿ ಜಾಗೃತಿಯನ್ನು ಮೂಡಿಸುವ ಉದ್ದೇಶದಿಂದ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಸಮಾಜದ ಸಹಕಾರದೊಂದಿಗೆ, ಸಮಾಜದ ಸಹಮತದೊಂದಿಗೆ, ಸಮಾಜಕ್ಕೆ ನಾಗರಿಕ ಒಂದು ಸ್ಥಾನಮಾನದಲ್ಲಿರ್ತಕ್ಕಂಥ ಸಮಾಜವನ್ನು ಇನ್ನಷ್ಟು ಇನ್ನಷ್ಟು ಅರಿವನ್ನು ಮೂಡಿಸುವಂಥ ನಿಟ್ಟಿನಲ್ಲಿ ಶೈಕ್ಷಣಿಕವಾಗಿ ನಮ್ಮ ಬಿ ಡಿ ಪ್ರಶಿಕ್ಷಣಾರ್ಥಿಗಳು ಆ ಕಾರ್ಯವನ್ನು ಮಾಡುವ ಉದ್ದೇಶವನ್ನು ಹೊಂದಿರ್ತದೆ. ಜೊತೆಗೆ ಗ್ರಾಮ ಸ್ವಚ್ಛತೆ, ಈ ಮಹಾತ್ಮ ಗಾಂಧೀಜಿಯವರ ಒಂದು ಕನಸಾಗಿರ್ತಕ್ಕಂಥದ್ದು ಗ್ರಾಮ ನೈರ್ಮಲ್ಯ, ಗ್ರಾಮ ಸ್ವರಾಜ್ಯ ಹಾಗೂ ಗ್ರಾಮ ಸ್ವಚ್ಛತೆ. ಈ ಹಿನ್ನೆಲೆಯಲ್ಲಿ ಯಾವುದೇ ಶಿಕ್ಷಣದ ಹಂತಗಳಲ್ಲಿ, ಶಾಲಾ ಶಿಕ್ಷಣ ಇರ್ಬೋದು, ಆಮೇಲೆ ಉನ್ನತ ಶಿಕ್ಷಣ ಹಂತ ಇರ್ಬೋದು, ನಮ್ಮ ರೀತಿಯಲ್ಲಿ ಬಿ ಡಿ ಶಿಕ್ಷಣ ಹಂತ ವಿಶ್ವವಿದ್ಯಾಲಯದ ಮಟ್ಟದಲ್ಲಿ ಒಂದು ಕಾರ್ಯವಾಗಿ ನಾವು ಪ್ರಾಯೋಗಿಕ ಕಾರ್ಯವಾಗಿ ಮಕ್ಕಳನ್ನು ಸಮಾಜದೊಂದಿಗೆ ಬೆರೆಯುವ ಉದ್ದೇಶದಿಂದ ಅವರನ್ನು ಮೂರು ದಿನಗಳವರೆಗೆ ಇದು ರಾಷ್ಟ್ರ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಶಿಕ್ಷಣ ಸಂಸ್ಥೆಗಳಿಗೆ ಇರ್ತಕ್ಕಂತಹ ಒಂದು ಪ್ರಾತಿನಿಧಿಕ ಅಧಿಕಾರದ ಸಂಸ್ಥೆ ಅಂತಂದರೆ ಎನ್ ಎಸ್ ಎಸ್, ರಾಷ್ಟ್ರೀಯ ಸೇವಾ ಯೋಜನೆ. ಈ ರಾಷ್ಟ್ರೀಯ ಸೇವಾ ಯೋಜನೆಯ ಒಂದು ಭಾಗವಾಗಿ ಒಂದು ಅಂಗ ಅದು ಸಿಟಿಜನ್ಶಿಪ್ training ಕ್ಯಾಂಪ್ ಅಂತ ಹೇಳಿ ಪೌರತ್ವ ತರಬೇತಿ ಶಿಬಿರ. ಈ ಪೌರತ್ವ ತರಬೇತಿ ಶಿಬಿರ ಅಂತಂದರೆ ಈ ಪೌರನ ಗುಣಲಕ್ಷಣಗಳನ್ನು ಪ್ರಾಯೋಗಾತ್ಮಕವಾಗಿ ಸಮಾಜದಲ್ಲಿ ಪ್ರಶಿಕ್ಷಣಾರ್ಥಿ ಒಬ್ಬ ವಿದ್ಯಾರ್ಥಿಯಾಗಿ ಅದನ್ನು ಅನುಭವಿಸುವುದು, ಹಾಗೆ ಅನುಭವಿಸೋದ್ರ ಮೂಲಕ ತನ್ನ ಸಾಮಾಜಿಕ ಸಹಮತವನ್ನು, ಸಹಕಾರವನ್ನು ಸಮಾಜದೊಂದಿಗೆ ಹೇಗೆ ನಾನು ಗುರುತಿಸಿಕೊಳ್ಬೇಕು ಅನ್ನುವಂಥ ಉದ್ದೇಶದಿಂದ ಇದನ್ನು ಪ್ರತಿ ವರ್ಷ ಬಿ ಡಿ ಶಿಕ್ಷಣ ಮಹಾವಿದ್ಯಾಲಯಗಳು, ಬೆಳಗಾವಿಯ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಅಷ್ಟೇ ಅಲ್ಲ, ರಾಜ್ಯದ ಹಾಗೂ ರಾಷ್ಟ್ರದ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಇಂಥ ಹಲವು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿರ್ತಾರೆ. ವಿಶೇಷವಾಗಿ ನಮ್ಮ ಕನಕದಾಸ ಶಿಕ್ಷಣ ಸಮಿತಿಯ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶಿಕ್ಷಣ ಮಹಾವಿದ್ಯಾಲಯ ಬಹಳ ವಿಶೇಷವಾದಂತಹ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದೆ.
ಹೇಳಿದ ನಂತರ ನಾನು ಈ ಸಂಸ್ಥೆಗೆ ಅನೇಕ ಕಾನೂನುಗಳ ಸಲುವಾಗಿ ಶಿಲ್ಪಾ ಮೇಡಮ್ ಅವರನ್ನು ಆಯ್ಕೆ ಮಾಡಿ ಇಲ್ಲಿವರೆಗೆ ಬಂದು ಕಾನೂನು ಅರಿವನ್ನು ಆ ವಿದ್ಯಾರ್ಥಿಗಳಿಗೆ ಉಣಬಡಿಸಿದರು. ಮುಂದೆ ಮೇಲಾಗಿ ಆ ವಿದ್ಯಾರ್ಥಿಗಳಿಗೆ ಅನೇಕ ವಿಚಾರಗಳನ್ನು ವ್ಯಕ್ತಪಡಿಸಿ ಮನಸ್ಸಿಗೆ ಬರುವಂಗೆ ಅವರಿಗೆ ಅಧ್ಯಾತ್ಮದ ಬಗ್ಗೆ ಆಗಲಿ ಅಥವಾ ಕಾನೂನು ಬಗ್ಗೆ ಆಗಲಿ ಅಥವಾ ತಾವು ಮುಂದೆ ನಡೆಯುವ ಮಾರ್ಗವನ್ನಾಗಲಿ ಅನೇಕ ವಿಷಯಗಳನ್ನು ವ್ಯಕ್ತಪಡಿಸಿ ಅವರ ತಮ್ಮ ಅನುಭವವನ್ನು ವಿದ್ಯಾರ್ಥಿಗಳಿಗೆ ಉಣಬಡಿಸಿದರು. ತದನಂತರ ಇದೇ ರೀತಿ ಈ ಕಾರ್ಯಕ್ರಮ ನಿರಂತರವಾಗಿ ನಡೀಲಿ. ಈ ಕಾರ್ಯಕ್ರಮ ನಡೆಯುವುದರಿಂದ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಕಾನೂನು ಅರಿವು ಬರ್ತದೆ, ನ್ಯಾಯಗಳು ಕೂಡ ಕಡಿಮೆ ಆಗ್ತಾವೆ ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಆಗಿದೆ. ಆ ಕಾರ್ಯಕ್ರಮಕ್ಕೆ ಧಾರವಾಡ ಪ್ರಿನ್ಸಿಪಾಲ್ರವರು ಭಾಳ ಒತ್ತು ಕೊಟ್ಟು ಎಲ್ಲ ವಿದ್ಯಾರ್ಥಿಗಳಿಗೆ ಮುಂದಿನ ಜಾಗೃತದ ಸಲುವಾಗಿ ಕಾನೂನು ಅರಿವು ಅನ್ನತಕ್ಕಂಥ ಕಾರ್ಯಕ್ರಮವನ್ನು ಹಾಕಿ ಕಾನೂನಿನ ಅರಿವಿನ ಗುರುಗಳ ಮುಖಾಂತರ ಒಂದು ಪಾಠಶಾಲೆ ಆಗುವಂತೆ ಅವರು ಶಿಲ್ಪಾ ಮೇಡಮ್ ಅವರು ಹೇಳಿ ಅನುಭವದ ಮಾತುಗಳನ್ನು ವ್ಯಕ್ತಪಡಿಸಿ ಈ ಕಾರ್ಯಕ್ರಮ ನಿರಂತರವಾಗಿ ಉಳಿಲಿ, ಬೆಳೀಲಿ, ವಿದ್ಯಾರ್ಥಿಗಳಿಗೆ ಹಿಂದೆ ಮುಂದೆ ಬರುವಂಥ ವಿದ್ಯಾರ್ಥಿಗಳಿಗೆ ಇದೇ ಪರಂಪರೆ ಸಂಗೊಳ್ಳಿ ರಾಯಣ್ಣ ಕಾಲೇಜದ ವಿದ್ಯಾರ್ಥಿಗಳಿಗೆ ಉಳೀಲಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ ತಮ್ಮ ಭಾಷಣವನ್ನು ಮುಕ್ತಾಯಗೊಳಿಸಿದರು.
Is aware we are undergoing that because this is a primary primary legal awareness what every student or every person, every individual, every citizen in the society has to be aware, because ignorance of law, there is no excuse, right? This is the major thing what we have to keep in our mind, that everybody will say, ಎಲ್ಲರೂ ಹೇಳ್ತಾರೆ ನನಗೆ ಗೊತ್ತಿರಲಿಲ್ಲ, ಈ ವಿಷಯ ನನಗೆ ಗೊತ್ತಿರಲಿಲ್ಲ, ನಾನು ಸಿಗ್ನಲ್ ಜಂಪ್ ಮಾಡಿದೆ, I am not wearing a helmet, right? ನನಗೆ ಗೊತ್ತಿರಲಿಲ್ಲ. So what law say, what particularly law say, ignorance of law, there is no excuse. You can't be excuse that I don't know, ನನಗೆ ಗೊತ್ತಿಲ್ಲ ಅಂತ ಹೇಳ್ತಕ್ಕದ್ದಲ್ಲ. There is a punishment when you say that I don't know. ಅದಕ್ಕಾಗಿನೇ ಸಾಮಾನ್ಯ ಜ್ಞಾನ ಕಾನೂನಿನ ಅರಿವುಗಳು ಅ- ಅರಿವುಗಳು ನಮಗಿರಬೇಕು. Awareness of legal which are like in the society when we are binded with, so we have to get some legal bindings also, legal awareness also in the society, which we can't jump, escape, skip, and uh, we can't say that no, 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 I was not knowing, because there are some punishments also, some fines also. When you say that ನನಗೆ ಗೊತ್ತಿಲ್ದಂಗೆ ಜಂಪ್ ಮಾಡಿಬಿಟ್ಟೆ ರೀ, ನಂಗೆ ಗೊತ್ತಿಲ್ದಂಗೆ ಬಂದ್ಬಿಟ್ಟೆ, ನಂಗೆ ಗೊತ್ತಿಲ್ದಂಗೆ ಆಕ್ಸಿಡೆಂಟ್ ಮಾಡಿದೆ, so there is no excuse. So there are certain punishments, reduction of punishment ಇರ್ಬೋದು ಗೊತ್ತಿಲ್ದಂಗೆ ಆಗಿರೋದಕ್ಕೆ ಲಾಸ್ ಇದೆ. ಸೊ ಆ ಲಾಸ್ ಬಗ್ಗೆ ಸಾಮಾನ್ಯ ಅರಿವುಗಳು ನಮಗೆ ಇರಬೇಕು ಸೊಸೈಟಿಯಲ್ಲಿ. ನಾವು when we are living in the society, so we have to be aware of the laws. Yes, fundamental rights, everybody will say this. Yes, uh, our uh, fundamental rights as equality before law, probation of uh, prohibition of discrimination of uh, religion, caste, sex, place of birth, and equality between the getting the opportunities. What fundamental rights are there? ನಾವು ಹೇಳ್ಬೋದು ನಮ್ಗೆ ಈಕ್ವಾಲಿಟಿ ಬಿಫೋರ್ ಲಾ ಇದೆ. ಯಾಕಂದ್ರೆ ಯಾವ ಕಾಸ್ಟು ಅಲ್ಲಿ ಲಾ ಮುಂದೆ ನೀವು ಹೋದಾಗ ಈ ಕಾಸ್ಟ್ನವ್ರಿಗೆ ಈ ಲಾ, ಈ ಕಾಸ್ಟ್ನವ್ರಿಗೆ ಈ law. Apart from that, we have a Hindu law and we have a Mohammedan law. That is separate. When we go for the uh, property sake, when we go for the marriage sake, Muslim law separate ಇದೆ, ಹಿಂದೂ ಲಾ ಸಪರೇಟ್ ಇದೆ. ಅದನ್ನ ಬಿಟ್ಬಿಟ್ಟು there are no certain laws and certain major difference in laws like Lingayat ಕಮ್ಯುನಿಟಿಗೆ ಈ ಲಾ ಇದೆ, ಕ್ರಿಶ್ಚಿಯನ್ ಕಮ್ಯುನಿಟಿಗೆ ಈ ಲಾ ಇದೆ. ಯಾವಾಗ when you want to take some your categorization in getting seats and all, you will be getting some merits, some general merits ಅಂತ ಇದೆ. ಆ ಥರದಲ್ಲಿ ಹೋದಾಗ ಸ್ವಲ್ಪ ಸಾಮಾನ್ಯ ಇದೆ. But apart from Eighty percent of the laws are similar to the all the public citizens ಎಲ್ಲರಿಗೂ ಸೇಮ್ ಆಗಿರೋ ಲಾಸ್ ಇದೆ. ಅದನ್ನ ನಾವು ಎಸ್ಕೇಪ್ ಮಾಡಕ್ಕೆ ಸಾಧ್ಯನೇ ಇಲ್ಲ. ಆ- ಅದಕ್ಕೆ so we are getting fundamental rights. Yes, when we are getting the fundamental rights, like what what are the fundamental rights? Freedom of speech, freedom of expression, freedom of education, freedom to uh, express our views and opinions. Yes, apart from that, there are fundamental duties too. What are the fundamental duties? So ನಮಗೆ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇದೆ, ಫ್ರೀಡಮ್ ಆಫ್ ಸ್ಪೀಚ್ ಇದೆ, ಫ್ರೀಡಮ್ ಆಫ್ ಇಕ್ವಾಲಿಟಿ ಇದೆ ಅಂತ ನಾವು ಯಾರ ಬಗ್ಗೆ ಏನ್ ಬೇಕಾದ್ರೂ ಮಾತಾಡ್ಬೋದಾ? Can we do this mistake? So that are the duties what we have to abide with, which fundamental duties are certainly having in fundamental duties, which are eleven considered. So article ಅಲ್ಲಿ ಏನ್ ಹೇಳುತ್ತೆ? ನಿಮಗೆ ಸ್ಪೀಚ್ ಮಾಡಕ್ ಅವಕಾಶ ಇದೆ, ನಿಮಗೊಬ್ಬರ ಬಗ್ಗೆ ಮಾತಾಡ್ಬೇಕಂತ ಅವಕಾಶ ಇದೆ, ಆದ್ರೆ not hurting anybody, not misconducting anybody, not damaging the uh, personality of anybody. So these are the fundamental rights given to you. ನಿಮ್ಮ ಸ್ವಾತಂತ್ರ್ಯ ಹಕ್ಕುಗಳಿದೆ, ನೀವು ಅಭಿವ್ಯಕ್ತಿಸ್ಬೋದು, ನಿಮಗೆ ಬೇಕಾಗಿರೋ ಹಕ್ಕುಗಳ ಹಕ್ಕುಗಳನ್ನ ನೀವು ಹೇಳ್ಕೋಬಹುದು. ಅದ್ರ ಬ- ಅದನ್ನ ಬಿಟ್ಬಿಟ್ಟು ಇನ್ನೊಬ್ಬರ ಹಕ್ಕುಗಳ ಕಸ್ಕೊಂಡೆ, ಇನ್ನೊಬ್ಬರಿಗೆ ನಾನು ಕೆಟ್ಟದಾಗಿ ಮಾತಾಡಿದೆ, ಇನ್ನೊಬ್ಬರ ಬಗ್ಗೆ ಡಿಫೇಮ್ ಮಾಡಿದೆ. So there are some like pillars in the society. ನಮ್ಗೆ ಪಿಲ್ಲರ್ಸ್ ಆಗಿದೆ, ಎಕ್ಸಿಕ್ಯೂಟಿವ್ ಮತ್ತೆ ಜುಡಿಷಿಯರಿ ಅಂತ ಹೆಡ್ಸ್ಗಳಿದೆ. ಆ ಹೆಡ್ಸ್ಗಳಲ್ಲಿ ಅಂಡರಲ್ಲಿ ನಾವು ಅಬೈಡ್ ಆಗಿ we have to do the performance in the society. We can't jump them. When we jump, what happens? We are punished.
ಆ ಕಾರಣಕ್ಕೆ ಇಲ್ಲಿ ಒಂದಿಷ್ಟು ಸಂಗತಿಗಳನ್ನು ನಾನು ಅವರು ಏನು just I want to repeat or give conclusion on the discourse of the madam ಏನೋ ಲೆಕ್ಚರ್. ಏನು ಒಂದು ಡಿಲೇ ಆಫ್ ಜಸ್ಟಿಸ್. ಯಾಕೆ ಲೇಟ್ ಆಗ್ತದ? ಹೌದು, ಲೇಟ್ ಆಗ್ತದ, ಆದ್ರೆ ನ್ಯಾಯ ಸಿಗ್ತದ. ಓಕೆ, ಲೇಟ್ ಆಗ್ತದ, ನ್ಯಾಯ ಸಿಗ್ತದ, ಆದ್ರೆ ಅದು ಬಹಳ ಲೇಟ್ ಆದ್ರೆ ಅದಕ್ಕೆ ಯಾವುದೇ ರೀತಿಯಾದ ಮಹತ್ವ ಇರೋದಿಲ್ಲ. ಒಬ್ಬ ವಿಕ್ಟಿಮ್ಸ್ಗೆ ಹದಿನೈದು ಇಪ್ಪತ್ತು ವರ್ಷ ಆದ ಮೇಲೆ ಅವನಿಗೆ ಸಜೆ ಸಿಗೋದಾದ್ರೆ ಅದರಿಂದ ಯಾರಿಗೂ ಒಳ್ಳೇದಲ್ಲ, ಸಮಾಜಕ್ಕೂ ಒಳ್ಳೇದಲ್ಲ. ಆ ಒಂದು ಮೈಂಡ್ ಸೆಟ್ ಸೊಸೈಟಿನಲ್ಲಿ ಬೆಳ್ಕೊಂಡು ಹೋಗ್ಬಿಡ್ತದೆ. ಹದಿನೈದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಆದ್ಮೇಲೆ ನನಗೆ ಪನಿಷ್ಮೆಂಟ್ ಆಗ್ತದೆ, ಅಲ್ಲಿ ಮಟ್ಟ ಏನೂ ಆಗೋದಿಲ್ಲ, let enjoy the life and do the anything. That should not be. ಎಷ್ಟು ಸಾಧ್ಯ ಆಗುತ್ತೆ minimum to minimum or no make the process speed. Process ಅನ್ನು ಸ್ಪೀಡ್ ಮಾಡಿ ಅದಕ್ಕೊಂದಿಷ್ಟು ಹ್ಯೂಮನ್ ರಿಸೋರ್ಸು, ಬೇರೆ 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 ರಿಸೋರ್ಸಸ್ಗಳನ್ನ ಹೆಚ್ಚೆಚ್ಚು ಕೊಟ್ಟು, ಒಂದು ಬಹಳ ಕಡಿಮೆ ಸಮಯನೂ ಅಲ್ಲ, ಬಹಳ ಹೆಚ್ಚು ಸಮಯನೂ ಅಲ್ಲ, ಅದಾದರೆ ಬಹುಶಃ ಇನ್ನೊಂದಿಷ್ಟು ಏನು ಕಾನೂನಿನ ಮೇಲೆ ಭಯ, ಭಕ್ತಿ, ನಂಬಿಕೆ ಎಲ್ಲವೂ ಸಹಿತ ಆಗ್ತದ ಅನ್ನುವಂಥದ್ದು.
ಆಮೇಲೆ ಡೈವರ್ಸ್ ಕೇಸ್ ಬಗ್ಗೆ ಮಾತಾಡ್ತಾ ಇದ್ರು. ಆಮೇಲೆ ಡ್ರಾಪಿಂಗ್ the child ಬಗ್ಗೆ ಮಾತಾಡ್ತಾ ಮಾತಾಡಿದ್ರು. ಅಷ್ಟೇ ಪ್ರಮಾಣದಲ್ಲಿ ಅದನ್ನ ದತ್ತು ತೆಗೆದುಕೊಳ್ತಕ್ಕಂಥವ್ರು ಇದ್ದಾರೆ ಅಂತಂದ್ರು. ರೈಟ್ ಟು ಪ್ರಾಪರ್ಟಿ, ಆಸ್ತಿ ಹಕ್ಕುಗಳ ಬಗ್ಗೆ ಮಾತಾಡ್ತಾ ಇದ್ರು. ಮತ್ತೆ ಮಹಿಳೆಯರು ಎಲ್ಲರೂ ಬಹಳ ಮುಂದಿದ್ದಾರೆ, ಎಲ್ಲದರಲ್ಲೂ ಮುಂದಿದ್ದಾರೆ. I I know the being a psychology professor, I know the development of the child, what is difference between the girl and the boys. ಎಲ್ಲವೂ ಚೆನ್ನಾಗಿದೆ. ಆದರೆ ಸುಮ್ಮನೆ ಒಂದು ಸುಮ್ಮನೆ ಒಂದು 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 ಸುಮ್ಮನೆ ಒಂದು ಏನೋ ಕಾಮಿಡಿ ಹೇಳ್ತೀನಿ ನಿಮಗೆ. ಇದನ್ನ ನೆನಪಿಸ್ಕೊಂಡ್ರೆ ನಮ್ಗೆ ಏನಾಗುತ್ತೆ ಅಂದ್ರೆ ಆಮೆ ಮತ್ತು ಮೊಲದ ಕತೆ ನೆನಪಾಗುತ್ತೆ. ಆಮೆ ಬಹಳ ವೇಗವಾಗಿ ಹೋಗುತ್ತೆ, ಮೊದಲ ಮೊದಲೆಲ್ಲ ಚೆನ್ನಾಗಿ ಹೋಗುತ್ತೆ. We have good result, ಹೆಣ್ಮಕ್ಳ ಮೇಲುಗೈ in the S S L C result, ಹೆಣ್ಣು ಮಕ್ಕಳ ಮೇಲುಗೈ in the P U C result, ranks in the university, and well ಎಲ್ಲಿ ಮುಂದೆ ಮುಂದೆ ಬಂದಂಗೆ ಬಂದಂಗೆ ಎಲ್ಲಿ ಆಗುತ್ತದು, ಏನಾಗುತ್ತೆ, ಆ ಎಲ್ಲಿ ಎಲ್ಲಿ ಆ ಆ ಆ ಏನದು ಇಂಟೆಲೆಕ್ಚುವಲ್ ಆ ಬುದ್ಧಿಶಕ್ತಿ ಎಲ್ಲಿ ಹೋಗ್ತದೆ ಅದು ಅನ್ನುವಂಥದ್ದು ನಮಗೆ ನೆನಪಿಗೆ ಬರ್ತದೆ. ಅದ್ರ ಜೊತೆಗೆ ಮೇಡಮ್ ಅದನ್ನು ಹೇಳಿದ್ರು, ಗ್ರಾಮ ಪಂಚಾಯತಿನಲ್ಲಿ ಅಧ್ಯಕ್ಷರು ಮಹಿಳೆ ಇರ್ತಾರೆ, ಆದ್ರೆ ರೂಲ್ ಮಾಡೋದು ಅದನ್ನ ಎಕ್ಸಿಕ್ಯೂಟ್ ಮಾಡೋದೆಲ್ಲ ಏನ್ ಮಾಡ್ತಿರ್ತಾರೆ ಅಂದ್ರೆ ಒಬ್ಬ ಮೆನ್ ಮಾಡ್ತಾ ಇರ್ತಾರೆ ಅನ್ನುವಂಥದ್ದು ಹೇಳಿದ್ರು. ಈ ಎಲ್ಲ ಸಂಗತಿಗಳ ಬಗ್ಗೆ ಬಹಳ ವಿಶೇಷವಾಗಿ ಹೇಳಿದ್ರು. ಕಿಚನ್ ನಳಪಾಕ ಪ್ರವೀಣರಿದ್ದಾರೆ, ನಳಪಾಕ ಪ್ರವೀಣರು ಯಾರೂ ಇಲ್ಲ ಜಗತ್ತಿನೊಳಗೆ. That may be correct. ಈ ಎಲ್ಲ ಸಂಗತಿಗಳು ಅಂದ್ರೆ ಕಿಚನ್, ಈ compromise, dropping the child, dropping the child ಬಗ್ಗೆ ಒಂದೆರಡು ಮಾತಾಡ್ಬಿಡ್ತೀನಿ. Dropping the child, that may be the one good program of the government, ಒಂದು ಒಂದು ಒಳ್ಳೆ ಸರ್ಕಾರದ ಒಂದು ಒಳ್ಳೆ ಕಾರ್ಯಕ್ರಮ ಅದು. But that should not be happen, ಅದು ಆಗಬಾರ್ದು. Because ಏನೇ ಇರಲಿ, ಮಗು ಹುಟ್ಟುತ್ತದೆ, ಹುಟ್ಟೋದು ಅದರ ಏನೋ ಅದರ ಅದರ ಹಕ್ಕು ಅಂತ ಅಲ್ಲ, ಆದ್ರೆ ಅದಕ್ಕೆ ನಾವು ಯಾವುದೋ ಒಂದು ರೀತಿಯ ಹಕ್ಕನ್ನ ಬಳಸ ಹಕ್ಕುಗಳನ್ನು ಪಡ್ಕೊಳ್ತದ, ಜೀವಿಸ್ತದ, ಎಲ್ಲ ಮಾಡ್ತದ. But that the child will not get the love and affection of the mother, the parents, ಅದು ಬಹಳ ದೊಡ್ಡದು. ಅದಕ್ಕೆ ಸಂಬಂಧಪಟ್ಟಂಗೆ ಇವೆಲ್ಲ ಸಂಗತಿಗಳ ಸಂಬಂಧಪಟ್ಟಂಗೆ one word I would like to use, that is understanding. Kitchen ನಲ್ಲಿ ನೀವು ಪ್ರೈಮ್ ಮಿನಿಸ್ಟರ್ ಆದ್ರೂ, ಇನ್ನೊಂದು ಯಾವ್ದೋ ಉದ್ಯೋಗ ಇದ್ರು, ಇವನ್ ಸುಪ್ರೀಂ ಕೋರ್ಟ್ ಜಡ್ಜ್ ಆದ್ರೂ ಸಹಿತ ಮೇಡಮ್ ಹೇಳಿದ್ರು, we have to come to the kitchen and on the cook, you know, on the pressure, you know what you call that cook, you know, keep the cooker. ಹೌದಾ? Okay, that is all there, and that is not your duty, and that is not your you know the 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 right. That is an understanding.